ಆವಾಗ ನಮ್ಗೆ ಅದೇನೂ ಇಲ್ಲ, ರಿಯಾಕ್ಷನ್ ಎಲ್ಲ ನೋಡೋಷ್ಟಿಲ್ಲ ನಮ್ಗೆ.
ಹ್ಞೂ.
ಇನ್ನೊಂದು ಸಲ ಕೇಳಿಸ್ತಾನೂ ಇರಲಿಲ್ಲ, ಆ ಪಿಕ್ಚರ್ ತೋರಿಸ್ತಾನೂ ಇರಲಿಲ್ಲ ನಮಗೆ.
ಹೌದಾ? ಓ.
ಆವಾಗ ನಾವು ಹಾಡಿದ ಹಾಡು ಪಿಕ್ಚರು ನಾವು ಈಗ ಮೊದಲು ಈ ಪ್ರಿವ್ಯೂ ಅಂತ ಹಾಕ್ತಾರಲ್ಲ, ಅವೆಲ್ಲ ಏನಿರಲಿಲ್ಲ.
ಹಾಂ. ಮತ್ತೆ?
ಹಾಡೋದು ಬರೋದು, ದುಡ್ಡು ಎಷ್ಟು ಕೊಡ್ತಾರೋ.
ಹಾಂ.
ಯಾಕೆಂದ್ರೆ ನನಗೆ ನಮ್ಮ ತಂದೆಗೆ ಒಂದು ಆಸೆ ಇತ್ತಲ್ಲ ರೇಡಿಯೋದಲ್ಲಿ ಅವ್ರು ನಮ್ಮ ಮಗಳ ಹೆಸರು ಕೇಳೋದು, ಅದಕ್ಕೋಸ್ಕರ ನಾನು ಯಾವ ಥರ ದುಡ್ಡು ಕೇಳ್ತಾ ಇರಲಿಲ್ಲ, ನಂಗೆ ಅವಶ್ಯಕತೆಯೂ ಇರಲಿಲ್ಲ ಅವಾಗ.
ಹಾಂ. ಓಕೆ. ಬಟ್ ನಿಮ್ಗೆ ಕೊಟ್ರಾ, ನಿಮ್ಗೆ ದುಡ್ಡು ಕೊಟ್ರಾಗ?
ಹಾಗಾಗಿ ಆವಾಗ ನೆನಪಿಲ್ಲ, 100 ರೂಪಾಯಿಯನ್ನು ಕೊಟ್ಟಿರಬೇಕು.
ಹಾಂ. ಮೊದಲನೇ ಸಂಪಾದನೆ 100 ರೂಪಾಯಿ.
ಹೌದು, 100.
100 ರೂಪಾಯಿ.
ಆಮೇಲೆ ಇದು GVR ತೆಗೆದ್ರಲ್ಲ,
ಹಾಂ.
ಸಂಧ್ಯಾರಾಗಲ್ಲ, SP ನಾನು, ಅಲ್ಲ ಬಾಲಮುರಳಿ ಕೃಷ್ಣ ನಾನು ಮಾಡಿದ್ವಿ, ಏನದು ಹಂಸಗೀತೆ.
ಹಾಂ. ಮದುವೆ. ಹಾಂ, ಓಕೆ.
ಹೌದು, ಹಂಸಗೀತೆ.
ಹಾಂ.
ಹಂಸಗೀತೆಯಲ್ಲಿ ನಾನು ವಸಂತ ಕುಮಾರಿ, ಆಮೇಲೆ ಬಾಲಮುರಳಿ ಕೃಷ್ಣ ಹಾಡಿದ್ವಿ.
ಹ್ಞೂ.
ಅದಕ್ಕೆ 100 ರೂಪಾಯಿ ಕೊಟ್ಟಿದ್ದರು.
ಹಾಂ. ಓಕೆ.
ಎಲ್ಲರೂ ಆಶ್ಚರ್ಯ, ಅಯ್ಯೋ GV ಅವರು ದುಡ್ಡು, ಅವರು ನಿಂಗೆ ದುಡ್ಡು ಕೊಟ್ರ ಅಂತ ಒಂದು 100 ರೂಪಾಯಿ ಕೊಟ್ಟರು. ಅವಾಗೆಲ್ಲ 250 300 ರೂಪಾಯಿ ಒಳಗೆ. ಜಾನಕಮ್ಮಂಗೂ ಅಷ್ಟೇ, ಆವಾಗ ಭಾಳ ಕಡಿಮೆ ಇತ್ತು ಅದು. ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನಮ್ಮ ಅಪ್ಪನಾಗೆ, ನಮ್ಮ ಅಪ್ಪಂಗೆ ಅದು ಹೆಸರು ಕೇಳಬೇಕಲ್ಲ ಅಷ್ಟೇ.
ಹಾಂ.
ನಾನು ದುಡ್ಡು ಕೊಟ್ಟರು ಬಿಟ್ಟರು ಅದೆಲ್ಲ ನನ್ನ.